ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಈ ಬ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅದಾದಮೇಲೆ ನೋಡಿ, ಇವತ್ತು ಭಾನುವಾರದ ವಿಡಿಯೋ ಇದು. ಅಂತಂದರೆ ಭಾನುವಾರ ನೈಟು ನಾನು ಓಂ ಶಕ್ತಿಗೆ ಹೋಗ್ತೀವಿ, ಟ್ರಾವೆಲ್ಗೆ ಹೋಗ್ತೀವಿ ಅಂತ ಹೇಳಿದ್ವಲ್ಲ, ಅದೇ ವಿಡಿಯೋ ಇದು. ಕಂಟಿನ್ಯೂ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಎಲ್ಲರೂ ನೋಡಿ, ಯಾರೂ ಮಿಸ್ ಮಾಡಬೇಡಿ, ಕೊನೆ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನೈಟು ಹನ್ನೊಂದು ಗಂಟೆ ಆಯಿತು ಫ್ರೆಂಡ್ಸ್. ಅಂದರೆ ಅಲ್ಲಿ ದೇವಸ್ಥಾನದ ಹತ್ರ, ಹುಲಿಯಮ್ಮನ ದೇವಸ್ಥಾನದ ಹತ್ರ ಬಸ್ಗಳು ಬಂದು ನಿಂತ್ಕೊಳ್ಳುತ್ತೆ. ಎರಡು ಬಸ್ ಮಾಡಿದರು, ಎರಡು ಬಸ್ಸೂ ಬಂತು. ಹನ್ನೊಂದು ಗಂಟೆ ಒಟ್ಟಿನಲ್ಲಿ ಹೊರಡೋದು ನಾವು. ಎಷ್ಟು ಹತ್ತು ಗಂಟೆ ಹತ್ತುವರೆಗೆ ಬಸ್ ಬಂತು. ನಾವು ಹೊರಡೋ ಗಂಟನ ಹನ್ನೊಂದು ಗಂಟೆ ಆಯಿತು. ಅದಾದಮೇಲೆ ಊಟದ ವ್ಯವಸ್ಥೆ ಎಲ್ಲ ಇತ್ತು, ಊಟ ಎಲ್ಲ ಆಯಿತು. ಊಟ ಮಾಡ್ಕೊಂಡ್ವಿ, ಅಂದರೆ ಬಸ್ಸಲ್ಲೇ ಊಟ ಎಲ್ಲ ಮಾಡಿದ್ವಿ. ಊಟ ಮಾಡಿಕೊಂಡು ಹೊರಟ್ವಿ. ಇವಾಗ ನೋಡಿ, ಇರುಮುಡಿ ಬ್ಯಾಗ್ ನೋಡಿ ಇಲ್ಲಿ ಮೇಲ್ಗಡೆ ಹ್ಯಾಂಗ್ ಮಾಡಿದ್ದೀವಿ ನೋಡ್ತಾ ಇದ್ದೀರಲ್ವ. ಅಂದರೆ ಕೈಯಲ್ಲಿ ಇಟ್ಕೊಂಡ್ರೆ, ಲಗೇಜ್ ಹತ್ರ ಇಟ್ಕೊಂಡ್ರೆ ಕೈ ಕಾಲು ಸೋಕ್ಬಿಡುತ್ತೆ, ಸುಮ್ಮನೆ ಆ ಥರ ಮಾಡಿಕೊಳ್ಳೋದು ಬೇಡ ಅಂತೇಳಿ ಆ ಥರ ಮೇಲೆ ಇಡಲಿಕ್ಕೆ ಅವರೇ ಇಸ್ಕೊಂಡೆಲ್ಲ ಮೇಲೆ ಇಟ್ಟಿದ್ದಾರೆ. ನಾವೊಂದು ಆರು ಗಂಟೆ ನಾವು ತಮಿಳ್ನಾಡು ರೀಚ್ ಆದ್ವಿ. ನಾವು ಅಲ್ಲಿಂದ ನಾವು ಸ್ನಾನ ಎಲ್ಲ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಅಲ್ಲಿಂದ ಹೊರಟ್ವಿ ನಾವು. ಅಂದರೆ ಇದು ದೇವಸ್ಥಾನ ನೋಡ್ತಿದ್ದೀರಲ್ಲ, ಈ ದೇವಸ್ಥಾನದ ಹೆಸರು ತಿರುವಣ್ಣಾಮಲೈ ಅಂತ ಅಂದ್ಬಿಟ್ಟು ಟೆಂಪಲ್ಲು. ಇದು ಶಿವನ್ ಟೆಂಪಲ್. ಇದು ತುಂಬ ಚೆನ್ನಾಗಿದೆ, ಒಳಗಡೆ ಎಲ್ಲ ತುಂಬ ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ಲ, ಹೊರಗಡೆನೆ ದೊಡ್ಡ ಗೋಪುರ. ಅದಾದಮೇಲೆ ಒಳಗಡೆ ಬಂದಮೇಲೆ ಎರಡು ಗೋಪುರಗಳು, one by one one by one ನೋಡ್ತಾ ಇದ್ದೀರಲ್ಲ, ಏನು ಸಖತ್ತಾಗಿತ್ತು ಅಂತ ಟೆಂಪಲ್ಲು, ತುಂಬ ಚೆನ್ನಾಗಿತ್ತು. ಪ್ರಸಾದ ಎಲ್ಲ ತಗೊಂಡು ಪ್ರಸಾದ ತಿನ್ಕೊಂಡು ಆಮೇಲೆ ಅಲ್ಲಿ ಸ್ವಲ್ಪ ಹೊತ್ತು ಕೂತಿದ್ದು. ಆಮೇಲೆ ಇಲ್ಲಿಂದ ನಾವು ಹೊರಟ್ವಿ, ಸ್ವಲ್ಪ ಹೊತ್ತು ಕೂತಿದ್ದು. ಆಮೇಲೆ ನನ್ನ ಮಗಳು ಆಟ ಆಡ್ತಾಯಿದ್ಲು. ನೋಡ್ತಾ ಇದ್ದೀರಲ್ಲ, ತುಂಬ ಮಳೆ ಬರ್ತಿತ್ತು. ಅವಳಿಗೆ ಶಾಲು ಟವಲ್ ಹಾಕೊಂಡು ಒರೆಸಿದ್ರೆ ಹೊತ್ಕೊಳ್ತಾನೆ ಇರಲಿಲ್ಲ. ಅದು ಬೇರೆ ಭಯ ನಮಗೆ, ಎಲ್ಲಿ ಕೋಲ್ಡ್ ಆಗಿಬಿಡುತ್ತೆ ಏನು ಅಂತೇಳಿ ಅವಳದೇ ಅರ್ಧ ಯೋಚನೆ ನಮಗೆ. ಆ ಮಳೇಲಿ ಫುಲ್ಲು ನೆನ್ಕೊಂಡು ನೆನ್ಕೊಂಡು ತಿರುಗಾಡಿದ್ದೀವಿ ನಾವು. ಅಷ್ಟು ಜೋರು ಮಳೆ. ಎಷ್ಟು ನಮಗೆ ತಮಿಳ್ನಾಡು ಮಿಡ್ ನೈಟಲ್ಲಿ ನಾವು ರೀಚ್ ಆದ್ವಿ ಅಲ್ಲಿಗೆ. ಆವಾಗಲಿಂದ ಎಷ್ಟು ಮಾರ್ನಿಂಗ್ ಈವ್ನಿಂಗ್ ಗಂಟನೂ ಸುಮ್ಮ ಮಳೆನೇ, ಜೋರು ಮಳೆ. ಅದಾದಮೇಲೆ ತಿಂಡಿ ಮಾಡಿಕೊಂಡು, ಅಲ್ಲೇ ತಿಂಡಿ ಮಾಡಿಕೊಂಡು ಪಾಪುಗೆಲ್ಲ ತಿಂಡಿ ತಿನ್ನಿಸ್ಕೊಂಡು ನಾವು ಬಸ್ಗೆ ಬಂದ್ವಿ. ಅಂದರೆ ಜೋರು ಮಳೆ, ಆ ಬಸ್ ಆ ಮಳೆಯಲ್ಲೇ ಹೋಗಿ ಹೋಟ್ಲಲ್ಲಿ ತಿಂಡಿ ಮಾಡ್ಕೊಂಡು ಬಂದ್ವಿ. ನನ್ನ ಮಗಳಂತೂ ತಲೆ ಮೇಲೆ ಏನೂ ಹಾಕಿಸ್ಕೊತಿರ್ಲಿಲ್ಲ, ಎಲ್ಲ ಕಿತ್ತಿ ಕಿತ್ತಿ ಎಸಿತಿದ್ಲು. ಅದಾದಮೇಲೆ ನೋಡಿ ಮಳೆ ಹನಿ ಆಗ್ತಾನೆ ಐತೆ ಇನ್ನೂ. ಆಮೇಲೆ ಎಲ್ರೂ ಡ್ಯಾನ್ಸ್ ಮಾಡ್ತಾಯಿದ್ರು, ಇವನು ಅಭಿ ಇವನು. ಅದಾದಮೇಲೆ ಎಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು, ಹೆಣ್ಮಕ್ಳೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು. ಓಂ ಶಕ್ತಿ ಸಾಂಗ್ ಹಾಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ರು. ಅದು ಸಾಂಗು ನಾನು ಮ್ಯೂಟ್ ಮಾಡಿದ್ದೀನಿ, ಏನಕ್ಕೆ ಅಂತ ಅಂದರೆ ಕಾಪಿರೈಟ್ ಬರುತ್ತೆ, ಅದಕ್ಕೋಸ್ಕರ ನಾನು ಮ್ಯೂಟ್ ಮಾಡಿದ್ದೀನಿ. ಫಿಲ್ಮ್ ಸಾಂಗ್ಗಳಿಗೆ ಡ್ಯಾನ್ಸ್ ಮಾಡ್ತಾ ಇರೋದನ್ನ ನಾನು ಆನ್ ಮಾಡಿದ್ದಿದ್ರೆ ಅದು ಕಾಪಿರೈಟ್ ಅಂತ ಬರ್ತಿತ್ತು, ಅದಕ್ಕೋಸ್ಕರ ನಾನು ಅದನ್ನು ಮ್ಯೂಟ್ ಮಾಡಿದ್ದೀನಿ. ಜಸ್ಟು ಅವರು ಡ್ಯಾನ್ಸ್ ಮಾಡ್ತಿರೋದಷ್ಟೇ ರೆಕಾರ್ಡ್ ಆಗಿರೋದು.
ಅವರೆಲ್ಲ ಕುಣಿತಿದ್ರೆ ನನ್ನ ಮಗಳೂ ಸಹ ಬೇವಿನ ಸೊಪ್ಪು ಹಿಡ್ಕೊಂಡು ಕುಣಿತಾ ಇದ್ಲು. ಅದು ಒಂಥರ ಚೆನ್ನಾಗಿತ್ತು. ನನ್ನ ಮಗಳು ಅವ್ರು ಹೆಂಗೆ ಕುಣಿತಾರೆ ಹಂಗೆ ಅವಳೂ ಕುಣಿತಿದ್ಲು. ಆಮೇಲೆ ಚಪ್ಪಾಳೆ ತಟ್ಟಿದ್ರೆ ಅವಳೂ ಚಪ್ಪಾಳೆ ತಟ್ತಿದ್ಲು. ನನ್ನ ಮಗಳು ಡ್ಯಾನ್ಸ್ ಮಾಡ್ತಾಯಿದ್ಲು ಚಪ್ಪಾಳೆ ತಟ್ಕೊಂಡು ಬೇವಿನ ಸೊಪ್ಪು ಹಿಡ್ಕೊಂಡು. ತುಂಬ ಖುಷಿ ಆಯ್ತಿತ್ತು ನಮಗಂತೂ ನೋಡಲಿಕ್ಕೆ. ಅದಾದಮೇಲೆ ಮೇಲ್ಮರುವತ್ತೂರಿಗೆ ಬಂದ್ವಿ ನೋಡಿ. ಇವಾಗ ಮೇಲ್ಮರುವತ್ತೂರಿಗೆ ಬಂದ್ವಿ. ಬಸ್ಸಲ್ಲಿ ವಿಡಿಯೋ ಮಾಡ್ಕೊಂಡಿರೋದು. ಅಂದರೆ ಮಳೆ ಇತ್ತು, ಓಪನ್ ಮಾಡಿದ್ರೆ ವಿಂಡೋ ಓಪನ್ ಮಾಡಿದ್ರೆ ಫುಲ್ ನೆನೀತಿತ್ತು ಅಂತೇಳಿ ವಿಂಡೋ ಓಪನ್ ಮಾಡಿಲ್ಲ, ಲೈಟಾಗಿ ಹಂಗೇನೆ ಓಪನ್ ಮಾಡಿ ವಿಡಿಯೋ ಮಾಡ್ಕೊಂಡಿರೋದು. ನೋಡಿ ಇಲ್ಲಿ ಫೋಟೋ ಎಲ್ಲ ಕಾಣಿಸ್ತಿದೆಯಲ್ಲ, ಓಂ ಶಕ್ತಿ ಅಮ್ಮನ ಫೋಟೋ. ಫೈನಲಿ ಬಂದ್ವಿ ನಾವು ಓಂ ಶಕ್ತಿ ಅಮ್ಮನ ದೇವಸ್ಥಾನಕ್ಕೆ. ಅಂದರೆ ಅಲ್ಲಿಂದ ಹೊರಟಾಗ ನಾವು ಎಷ್ಟು ಒಂದು ಗಂಟೆ ಒಂದೂವರೆ ಆಗಿತ್ತು. ಆಮೇಲೆ ನೋಡಿ ಈಗ ಬಸ್ಸಿಂದ ಇಳಿದುಬಿಟ್ಟು ನಿಂತಿದ್ದೀವಿ. ಅಂದರೆ ಕರೆಕ್ಟಾಗಿ ಅವರು ಎಲ್ಲರನ್ನೂ ಕರ್ಕೊಂಡು ಹೋಗ್ಬೇಕಲ್ವ, ಅಲ್ಲಿ ಇಲ್ಲಿ ದಿಕ್ಕಾಪಾಲು ಆಗಬಾರ್ದು, ಅವರು ಮಿಸ್ ಆಗಬಾರ್ದು ಅಂತೇಳಿ ಕರೆಕ್ಟಾಗಿ ಎಲ್ಲರನ್ನೂ ಪ್ರೊಟೆಕ್ಟ್ ಮಾಡಿಕೊಂಡು ಎಲ್ಲರನ್ನೂ ಇದ್ದಾರೋ ಇಲ್ವೋ ಅಂತೇಳಿ ಕ್ಲೀನಾಗೆಲ್ಲ ನೋಡ್ಕೊಂಡು ಕರ್ಕೊಂಡು ಹೋಗ್ತಿದ್ರು. ನಿಜಕ್ಕೂ ತುಂಬ ಖುಷಿ ಆಗ್ತಿತ್ತು. ಯಾಕೆ ಅಂತ ಅಂದರೆ ಬರೀ ನಾವು ಒಬ್ಬರೇ ಇರಲ್ಲಲ್ಲ ಅಲ್ಲಿ, ಎಲ್ಲಿ ನಮ್ಮ ನಮ್ಮದೊಂದು ಬಸ್ಸಿನ ಜನ ಮಾತ್ರ ಇರಲ್ಲ ಅಲ್ವಾ, ತುಂಬ ನಮ್ಮಂಗೇನೆ ಎಷ್ಟೋ ಸಾವಿರ ಜನ ಅಲ್ಲಿರ್ತಾರೆ. ಆವಾಗ ಹೆಂಗಾಗುತ್ತೆ ಅಂತಂದರೆ ಎಲ್ಲರೂ ಒಂದೇ ಥರ ಬಟ್ಟೆ ಹಾಕಿರೋದ್ರಿಂದ ಅವರಿಗೆ ಕನ್ಫ್ಯೂಸ್ ಆಗೋ ಚಾನ್ಸಸ್ ಇರುತ್ತೆ. ಅಂದರೆ ನಮಗೇನೆ ಕನ್ಫ್ಯೂಸ್ ಆಗುತ್ತೆ. ಅದಕ್ಕೋಸ್ಕರ ಮಕ್ಕಳು ಮರಿ ಕರ್ಕೊಂಡು ಬಂದಿರ್ತಾರೆ, ಎಲ್ಲರನ್ನೂ ಸೇಫಾಗಿ ಕರ್ಕೊಂಡು ಹೋಗ್ಬೇಕು, ಸೇಫಾಗಿ ಕರ್ಕೊಂಡೋಗಿ ಸೇಫಾಗಿ ಕರ್ಕೊಬರ್ಬೇಕು ಅನ್ನೋದು ಅವರಲ್ಲಿರುತ್ತೆ. ಹಂಗಾಗಿ ಸ್ವಲ್ಪ ದೂರ ಕರ್ಕೊಂಡು ಹೋಗ್ತಾರೆ. ಆಮೇಲೆ ಎಲ್ಲರೂ ಬಂದಿದ್ದೀರಾ, ಎಲ್ಲಿ ಬಂದಿದ್ದೀರಾ, ಕರೆಕ್ಟಾಗಿದ್ದೀರಾ ಅಂತ ಎಲ್ಲ ಕರೆಕ್ಟಾಗಿ ಎಲ್ಲ ಇದು ಮಾಡಿಕೊಂಡು ಅವರು ಕರ್ಕೊಂಡು ಹೋಗ್ತಿದ್ರು ಮುಂದೆ ಮುಂದೆ. ನೋಡಿ ಇದು ಓಂ ಶಕ್ತಿ ಅಮ್ಮನ ದೇವಸ್ಥಾನ ಇದು ನೋಡಿ ಇದ್ರಲ್ಲ ಇದು. ಅದಾದಮೇಲೆ ಒಳಗಡೆ ಹೊರಟ್ವಿ. ಇದು ಟೋಕನ್ ಕೊಟ್ಟಿದ್ದಾರೆ ನೋಡಿ, ಇರುಮುಡಿ ಟೋಕನು ಮತ್ತು ಊಟದ ಟೋಕನು. ನಮ್ಮ ಪಾಪು ನಮ್ಮದೆಲ್ಲ ಸೇರಿ ನಾಲ್ಕು ಟೋಕನು. ಇಲ್ಲಿಂದ ಹೊರಟ್ವಿ. ಒಳಗಡೆ ಗರ್ಭಗುಡಿದು ಫೋಟೋ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ ಫ್ರೆಂಡ್ಸ್, ಅಂತಂದರೆ ಒಳಗಡೆ ಎಂಟ್ರಿ ಆಗೋ ತನಕನೂ ನಾವು ವೀಡಿಯೋ ಮಾಡ್ಕೊಂಡ್ವಿ ಅಷ್ಟೇ.
ಗರ್ಭಗುಡಿದೆಲ್ಲ ವೀಡಿಯೋ ಮಾಡೋಕ್ಕೆ ಅಲೋ ಇರಲಿಲ್ಲ. ಅದಾದಮೇಲೆ ಆಯಿತು, ದರ್ಶನ ಎಲ್ಲ ಆಯಿತು, ಬಂದ್ವಿ. ಪ್ರಸಾದ ಎಲ್ಲ ತೊಗೊಂಡು ಮನೆಗೆ ಪ್ರಸಾದ ತೊಗೊಂಡೆ, ಲಡ್ಡು ತೊಗೊಂಡೆ, ಮತ್ತು ಇದು ತೊಗೊಂಡೆ, ಡಾಲರ್ ತಗೊಂಡೆ, ಓಂ ಶಕ್ತಿ ಡಾಲರ್ ತೊಗೊಂಡು ಕೂತಿದ್ವಿ ಸ್ವಲ್ಪ ಹೊತ್ತು. ಕುಂಕುಮ ಎಲ್ಲ ತೊಗೊಂಡು ಸ್ವಲ್ಪ ಹೊತ್ತು ಕೂತಿದ್ವಿ. ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂದರು. ಅಂದರೆ ಎಲ್ಲ ನಮ್ಮ ಕಡೆಯವರೆಲ್ಲ ಒಂದು ಕಡೆ ಬರಬೇಕಲ್ವ, ಒಬ್ಬೊಬ್ಬರು ಲೇಟಾಗಿ, ಅಂದರೆ ನಾನು ಪಾಪು ಇದ್ದಿದ್ದರಿಂದ ಬೇಗ ಕಳಿಸ್ಬಿಟ್ರು. ಪಾಪು ಐತೆ ಬನ್ನಿ ಅಂದ್ಬಿಟ್ಟು ಬ ಸ್ಪೆಷಲ್ ಎಂಟ್ರಿ ಇರುತ್ತಲ್ಲ ಆ ಕಡೆ ಕಳಿಸ್ಬಿಟ್ರು. ಆಮೇಲೆ ಎಲ್ಲರೂ ಲೇಟಾಗಿ ಬಂದರು. ಆಮೇಲೆ ತುಂಬ ಜನ ಲೇಟ್ ಆಗ್ತದೆ, ಮಧ್ಯ ಮಧ್ಯೆ ಮಿಸ್ ಆಗ್ತಾರೆ. ಆಗ ಎಲ್ಲರನ್ನೂ ಕೂರಿಸ್ಬಿಟ್ಟು ಕರೆಕ್ಟಾಗಿದ್ದಾರೆ ಅಂತೆಲ್ಲ ಹೇಳಿ ಲೆಕ್ಕ ಹಾಕ್ಕೊಂಡು ಅವ್ರನ್ನೆಲ್ಲರನ್ನೂ ಆಮೇಲೆ ಕರ್ಕೊಂಡು ಹೋಗ್ತಿದ್ರು.
ಆಮೇಲೆ ಇಲ್ಲಿಂದ ನಾವು ಊಟದ ಹಾಲ್ಗೆ ಹೋಗ್ತಾಯಿದ್ದೀವಿ. ಇವಾಗ ನಾವು ಊಟದ ಹಾಲ್ಗೆ ನಮ್ಮ ಪಾಪು, ನಾನು, ನಮ್ಮ ಮನೆಯವರು ಎಲ್ಲ ಹೋಗ್ತಿದ್ದೀವಿ. ಅಂದರೆ ನಮ್ಮ ಜೊತೆ ಬಂದಿರೋರು ಸಹ ನಮ್ಮ ಜೊತೆನೇ ಬರ್ತಾಯಿದ್ದಾರೆ, ನಮ್ಮ ಫ್ರೆಂಡ್ಸ್ ಎಲ್ಲರೂ.
ಊಟದಲ್ಲಿಗೆ ಹೊರಟ್ವಿ.
ಅದಾದಮೇಲೆ ಇಲ್ಲಿಂದ ಊಟ ಮಾಡಿಕೊಂಡು ನಾವು ಇವತ್ತು ಇಲ್ಲೇ ಸ್ಟೇ ಆಗಬೇಕು ಅಂತ ಹೇಳ್ತಿದ್ರು. ರೂಮ್ ಮಾಡ್ತೀವಿ, ಇಲ್ಲೇ ಉಳ್ಕೋಬೇಕು ಅಂತ ಹೇಳ್ತಿದ್ರು. ನೋಡೋಣ ಏನಾಗುತ್ತೆ ಅಂತೇಳಿ. ಅದಾದಮೇಲೆ ಪ್ರಸಾದ ಸಿಕ್ತು. ನಿಜಕ್ಕೂ ಅಮ್ಮನ ಪ್ರಸಾದ ನಮಗೆ ತುಂಬ ಖುಷಿ ಆಯಿತು. ನನ್ನ ಮಗಳು, ನಾನು, ನಮ್ಮ ಮನೆಯವರೆಲ್ಲರೂ ತುಂಬ ಖುಷಿಪಟ್ವಿ. ಆ ಪ್ರಸಾದ ತಿನ್ನಲಿಕ್ಕೆ ನಾವೇ ಭಾಗ್ಯವಂತರು ಅಂತಲೇ ಹೇಳ್ಬೋದು. ತುಂಬ ಖುಷಿ ಆಯಿತು ನಮಗಂತೂ. ಅದಾದಮೇಲೆ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾವು ಸಿಗೋಣ ಅಂತಂದರೆ ಟ್ರಾವೆಲಿಂಗ್ ವಿಡಿಯೋ ಮತ್ತೆ ನಾಳೆ ಹಾಕ್ತೀನಿ. ಯಾರೂ ಮಿಸ್ ಮಾಡಬೇಡಿ, ಕೊನೆ ತನಕ ನೋಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಪನ್ನಗಶಕ್ತಿ ಕುಟುಂಬ ಚಾನಲ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you friends.